ಮತ್ತ ನೀ ಕವಿ ಮಾಡಿದ್ದ ಹಾಡ್ಬೇಕಾದ್ರೆ ಯಾರ್ದು ಹಾಡ್ತಿ? ಗಂಡನವ್ರು ಮಾಡಿದ್ದ ಹಾಡ್ತಿ, ನಿಮ್ ಹೆಣ್ಣಿನವ್ರದ್ದು ಹಾಡ್ತೀನ?
ಏ ಇಲ್ಲ ಇಲ್ಲ, ಅದಕ್ಕ ಇಲ್ಲಿ ಕಬೀರದಾಸರು ಹೇಳ್ತಾರಲ್ಲ, ಜ್ಞಾನಿಗೋ ಜ್ಞಾನಿ ಮೇಲೆ ತೂ ದೋ ಬಾತ್, ಗದ್ದೆಕೋ ಗದ್ದೆ ಮೇಲೆ ತೂ ದೋಲಾತ.
ಏನ್ ಹೇಳ್ತಾರೋ? ಈಕಿನ ದೋಲ್ ಹಾತ್ಲೇನ ಹೊಡುದಿಲ್ಲ.
ಇದು ಜ್ಞಾನಿ ಅಲ್ಲ, ಇದು ಗದ್ದಾನ ಖರೆ ಇದು.
ಅದಕ್ಕೆ ತಮ್ಮ ಇನ್ನು ಒಂದು ಚಾಲಿ ಹಾಡಿ ಹೆಣ್ಮಗಳ ಚಾನ್ಸ್ ಕೊಡ, ಅದಕ್ಕೆ ನಿದ್ದಿನ ಹತ್ತೈತಿ ಈಗ.
ಹಾ
ಅದಕ್ಕೆ
ನಡೀಲಿ ನಡೀಲಿ.
ಹಾಡ ಬ್ಯಾಡೋ ನಡತೆಲ್ಲ ಎಷ್ಟ ಹೇಳಲಿ ಕೊಲ್ಲಮ ಕೊಲ್ಲ ವಿದ್ಯಾ ಹದಗೆಟ್ಟ ಹಾಡ ಬ್ಯಾಡೋ ನಡತೆಲ್ಲ ಎಷ್ಟ ಹೇಳಲಿ ಕೊಲ್ಲಮ ಕೊಲ್ಲ.
ಕೊಲ್ಲಂ ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ
ಏ ಹೌದಾ?
ಎಷ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ಹೇಳಲೆ
ವಿದ್ಯಾ ಹದಗೆಟ್ಟ ಹಾಡ ಬ್ಯಾಡೋ ನಡತೆಲ್ಲ ಎಷ್ಟೋ ಹೇಳಲಿ ಹಗಲೆಲ್ಲ ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲಿ ಹಗಲೆಲ್ಲ.
ಕೊಲ್ಲಮ
ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲೆ
ಹದಗೆಟ್ಟ ಹಾಡ ನಡತಲ್ಲ ಎಷ್ಟ ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗೆ ಹದಗಟ ಹಾಡ ಬ್ಯಾಡ ನಡತಲ್ಲ ಎಷ್ಟ ಹೇಳಲೆ ಕೊಲ್ಲಮ ಕೊಲ್ಲ
ಹೇಳಲಿ.
ವಿದ್ಯಾ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ನನಗ ಹಾಡ ಬ್ಯಾಡ ನಡತಲ್ಲ ಹೇಳಲೆ ಕೊಲ್ಲಮ ಕೊಲ್ಲ. ಆಹಾ
ಇವು ಏನಂತ ನೀವು ಕಿಲಿ ಬಂದ್ ನೋಡಿ, ನೀವು ಜೋಳಿಗೆ ಹೊರವ.
ಎಲ್ಲಿ ಬಂದ್ರಲ್ಲೇ ಅವ? ಏನ್ ಹೇಳ್ತಾನ್ರಿ?
ಏ ಇಂಡಿ ತಾಲೂಕದಾಗ ತಿಂಡಿಲಿ ಹಾಡ್ರಿ ಅಂತ ನೀ ಅಂದಿಲ್ಲ,
ಏ ಹೇಳಿನ್ರಲ್ಲ, ಇಂಡಿ ತಾಲೂಕದಾಗ ತಿಂಡಿಲಿ ಹಾಡ್ರಿ,
ಮುಂದ ಹೋತನ ನಿಂದು
ಮುದ್ದೇವಾಡ ತಾಲೂಕದಾಗ ಮುದ್ದು ಕೊಟ್ಟ ಹಾಡ್ರಿ.
ನಿಮ್ ನಿಮ್ ಕೊಡ್ಲತ್ತ ಇವ ಅಂತ ನೋಡಿ.
ಇವ ಆತ ನೋಡಿ,
ಯಾಕೋ ಮಗನ ನಿಮ್ ನಿಮ್ ಹೆಂಗಸ್ರಾಗ ನೀವು ಕೊಡ್ರಿ ನೋಡುನು, ಏನ್ ಹುಡ್ತೈತಿ ಒಂದು ಹುಳ ಹುಟ್ಟಂಗಿಲ್ಲ.
ಅಲ್ಲೋ ಮೊನ್ನೆನ ಹೆತ್ತ ಶಾಣೆ ಐತಲ್ಲ, ಹಿಂಗ್ಯಾಕ್ ಮಾಡಾಕತ್ತೇನ್ರಿ ಇವ ಹುಡುಗಿ ಜೋಡಿ ಕೂಡಿ?
ಇವ್ ತಲೆ ಕೆಟ್ಟೈತಿ ಹೋತಮ್ಮ. ಇವನ್ನ ಇವನು ಧಾರವಾಡ ದವಾಖಾನೆ ಒಯ್ದು ಹಾಕ್ತಾನೆ ಈ ಮಗನಿಗೆ.
ಸೀರಿಗೆ ಬೆನ್ನ ಹತ್ತಾನ ಸೀರಿಗೆ ಎಂತ ಚಂದ ಆಯ್ತು ಎಲ್ಲ ಬಿಟ್ಟು ಸೀರಿಗೆ ಬೆನ್ನ ಹತ್ತಾನ ನೋಡಿ ಯಾವ ರೀತಿ.
ಹ್ಞೂ ಸೀರಿ ಹಂಗ ಮಾಡ್ತೈತಿ ಅದು. ಅವ ಯಾಕೆ ಮುದ್ದು ಕೊಟ್ಟ ನಿನಗುಲ್ಲ, ನಿನಗ್ ಗುರುತಿಲ್ಲ.
ಹೌದ್ ಹೌದ್ರಲ್ಲ. ಹಾ ಹೌದು ಕರೆ ಐತ್ರಲ್ಲ.
ಜ್ಞಾನ ಅಜ್ಞಾನ ಬಾಳ ಅಂತರ ಐತಮ್ಮ.
ಏ ದೂರ ಅದಲ್ರಿ.
ಅದಕ್ಕೆ ಏನಾಗೈತಿ, ಗುರು ಕೂಟು ಕೊಡಬೇಕಾ ಕರ್ಣದಾಗ ಕೊಟ್ಟಿರ್ತಾನ ನಾವು.
ಹಾ ಏ ಕರೆ ಐತ್ರಲ್ಲ.
ನೀ ಯಾವತ್ತು ತಿಳ್ಕೊಂಡಿದ್ ಬೆಲ್ಲ ತಿಳ್ಕೊಂಡು ಅರೇ ತೇರಿ ಮಾಕ ಕಾಯ್ ಬೇ ಗದ್ದೆಕ ಬಚ್ಚೆ.
ಇವ್ ಕನ್ನಡ ಗೊತ್ತಿಲ್ಲ ಇವಂಗ ಹೆಂಗತ್ತ ನೋಡಿ ಸೀರಿಗೆ.
ಹಾ
ಅದಕ್ಕಾಗಿ ನೋಡ ಮಾಸ್ತರ ಹೆಂಗಾಗ್ಯದ ಹೇಳ್ತಾನೆ ಕೇಳಿ ಒಂದು.
ಹೇಳ ಹೆಣ್ಮಗಳಿಗೆ.
ಯಾಕಂದ್ರ ನೋಡು, ಬಹಳ ಶಾಣೆ ಇದ್ದಂಗ ಕಾಣ್ತಾಳ ಹೆಣ್ಮಗಳ ಅಧ್ಯಾತ್ಮದಾಗ ಕೇಳ್ಬೇಕಾಗ್ಯದ ಈಕಿನ್ನ.
ಹಾ ನೀ ಕೇಳ.
ಕೇಳಿದಲ್ಲ ಆಕಿ ಹೇಳ್ತಾಳ.
ನೋಡೋಣ, ಆಕಿ ಕೇಳಿದ ನಾವು ಒಟ್ಟು ಕುಲ್ಲ ಮಾಡಿ ಇದ್ರದ್ದು ಬಿಡುಗಡೆ ಮಾಡ್ಕೊತ ಬರ್ಲಿ, ಗೊತ್ತಾಗತ್ತಿಲ್ಲ.
ನಡಿಲಪ್ಪ.
ಅಧ್ಯಾತ್ಮದ ಹಾದಿ ನಿನಗ ಗೊರತಿಲ್ಲ, ಬಂದ ರೋಗಿ ಒಳಗ ಮಾಡ ಬ್ಯಾಡ.
ಡವಲ
ಅಧ್ಯಾತ್ಮದ ಹಾದಿ ನಿನಗ ಗೊರ
ಇಲ್ಲ
ಬಂದ ರೋಗಿ ಗ್ರಾಮದಾಗ ಮಾಡ ಬ್ಯಾಡ.
ಓಲ
ಸೋದ ಮಾಡೋ ದೇಹ ಎಲ್ಲ ಒಂದ ಕೇಳ್ತನ ಮೂಲ. ಸೋದ ಮಾಡೋ ದೇಹ ಎಲ್ಲ ಒಂದ ಕೇಳ್ತೀನಿ ಮೂಲ. ಸಾಸ್ವೆ ಕಾಳಕ್ಕೆ ಅಂತ ಎಲ್ವೈತಿ ಹುಡುಗಿ ಸಣ್ಣ ಮೊದಲ ಹೇಳ ಹಾಗಲ್ಲ.
ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗಿ ಅದಕ್ಕೆ ಹಾಡೋದೆಲ್ಲ
ಅದಗಟ ಹಾಡ ಬ್ಯಾಡ ನಡತೆಲ್ಲ ಹೇಳತೇನೆ.
ಕೊಲ್ಲಮ
ಕೊಲ್ಲಮ ಕೊಲ್ಲ ಹುಡುಗ ಹದಗಟ ಹಾಡ ಬ್ಯಾಡ ನಡತೆಲ್ಲ ಎನಗ ಹೇಳೆ ಕೊಲ್ಲಮ ಕೊಲ್ಲ.
ಅದಕ್ಕೆ ನಡತೆಲ್ಲ ಎಟ್ಟ ಹೇಳಲೆ
ಆ
ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲಿ. ಕೊಲ್ಲಂ ಕೊಲ್ಲಂ ಹುಡುಗಿ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲಿ.
ಎಟ್ಟ
ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗೆ ಹದಗಟ್ಟ
ಹುಡುಗಿ ಅದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಟ್ಟ ಹೇಳಲೆ
ನಡತೆಲ್ಲ ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗೆ ಹದಗಟ್ಟ
ಹುಡುಗಿ ಅದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಟ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ನಡತೆಲ್ಲ ಎಟ್ಟ ಹೇಳಲೆ
ನಿನ್ನ ಶರೀರದಾಗ ಸಾವಿರ ಪಟ್ಟ ಸಣ್ಣ ನಾಡಿ ಮೂಲ. ನಿನ್ನ ಶರೀರದಾಗ ಸಾವಿರ ಸಣ್ಣ ಪಟ್ಟೆ ನಾಡ. ಅದು ಯಾವ ಜಾಗಕ್ಕ ಐತಿ ಹೇಳ. ನಿನ್ನ ಶರೀರದಾಗ ಸಾವಿರ ಪಾಡಸಟ್ಟ ಸಣ್ಣ ನಾಡಿ ಮೂಲ. ಅದು ಯಾವ ಜಾಗಕ್ಕ ಐತಿ ಹೇಳ ಮಾದ. ಅದು ಎಲ್ಲಿ ಐತಿ ಬಂದ ಹೇಳ ಘರತೆ. ಅದು ಎಲ್ಲಿ ಐತಿ ಬಂದ ಹೇಳ ಘರತೆ.
ಹೇಳ ಕರತೆ
ಅದನ್ನ ಹೇಳಲಿದ್ರ ಹುಡುಗಿ ನೆನ ಬಿಡೋದಿಲ್ಲ ಎಷ್ಟ ಹೇಳಲಿ ಹಾಗಲ್ಲ.
ಹೇಳಲೆ
ಹುಡುಗಿ ಹಾಡೋದಲ್ಲ ನಡತೆಲ್ಲ ಎಟ್ಟ
ಅದಗಟ್ಟ ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗೆ ಅದಗಟ್ಟ
ಹುಡುಗಿ ಹಾಡೋದಲ್ಲ ನಡತೆಲ್ಲ ಎಟ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ನಿನ್ನ ಶರೀರಕ್ಕ ಮೊದಲ ಯವನಿ ಎದೆಲ್ಲ, ನಿನ್ನ ಶರೀರಕ್ಕ ಹುಡುಗಿ ಮೊದಲ ಯವನಿ ಎದೆಲ್ಲ, ಅದನ್ನ ಕೊರದ ಯಾರ ಅಗಲ ಮಾಡ್ಯಾರ ಹೇಳ ಕೊಲ್ಲ. ನಿನ್ನ ಶರೀರಕ್ಕ ಮೊದಲ ಹುಡುಗಿ ಯವನಿ ಎದೆಲ್ಲ, ಅದನ್ನ ಕೊರದ ಯಾರ ಅಗಲ ಮಾಡ್ಯಾರ ಹೇಳ. ಅದು ಎಲ್ಲಿ ಐತಿ ನನಗ ಹೇಳಗರತೆ, ಅದು ಎಲ್ಲಿ ಐತಿ ಬಂದ ಹೇಳಗರತೆ.
ಎಲ್ಲಿ ಐತೆ ಹೇಳಕರತೆ.
ಅವನ ಹೆಸರ ಹೇಳಿ ಹೋಗ ನೇನು ಉಳಿತೈತಿ ಕೀರ್ತಿ ಎಷ್ಟ
ಹೇಳಲೆ ಕೊಲ್ಲಮ ಕೊಲ್ಲ ಹುಡುಗಿ ಹದಗೆಟ್ಟ ಹಾಡೋದಲ್ಲ ನಡತೆಲ್ಲ
ಹದಗಟ್ಟ ಹಾಡೋದೆಲ್ಲ
ಎಷ್ಟ ಹೇಳಲೆ
ಕೊಲ್ಲಮ ಕೊಲ್ಲ ತಂಗಿ ಹದಗೆಟ್ಟ ಹಾಡೋದಲ್ಲ ನಡತೆಲ್ಲ ಎಟ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ಹುಡುಗ ಅದಗ
ಇಲ್ಲಿ ಏನ್ ಹೇಳ್ತಾರ ಕವಿಗಳು?
ಏನು ಹೇಳ್ತಾರಪ್ಪ?
ಈ ಶರೀರದಾಗ 1000 ಪಟ್ಟ ಸಣ್ಣ ಲಾಡಿ ಇದ,
ಸೊಲ್ಲಲ್ಲ ಅಡಿಯದ.
72,000 ಏನೈತಪ್ಪ ಅಂತಂದ್ರ ನರಗಳದಾವು.
ಹೌದಲ್ಲ,
ಲಾಡಿಗಳಂದ್ರ ಏನಪ್ಪಾ ಅಂದ್ರ ನರಗಳು.
ನರಗಳು
ಈ ಶರೀರದಾಗ 72,000 ಲಾಡಿಗಳದಾವು.
ಅದ
ಈ ಲಾಡಿ ಒಳಗ ಸಣ್ಣ ಲಾಡಿ ಎಲ್ಲಿ ಅದ?
ಸಣ್ಣ ನಾಡಿ ಎಲ್ಲಿ ಅದ?
ಸಣ್ಣ ಲಾಡಿ ಯಾವ ಜಾಗದಾಗ ಐತಿ, ಹೆಂಗೈತಿ, ಅದು ಏನ್ ಕೆಲಸ ಮಾಡ್ತೈತಿ?
ಹಾ ಹಾ ಹ್ಯಾಂಗೈತಿ? ಹಾ ಹಾ ಹೇಳ್ತಾಳ.
ಮತ್ತ ಇದು ಅಲ್ಲಾರ್ದನ ಈ ನೋಡು, ಈ ಶರೀರದಾಗನ ಒಂದು ಸಾಸಿವಿ ಕಾಳಿನಷ್ಟು ಒಂದು ಎಲು ಐತಿ.
ಏನ್ ಹೇಳ್ತಾಳ ಮತ್ತ? ಹಾ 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 ಎಲ್ಲೋ ಐತಿ ಸಣ್ಣದು.
ಈ ಶರೀರದಾಗ ಒಂದು ಸಾಸಿವಿ ಕಾಳದಷ್ಟು ಒಂದು ಎಲು ಐತಿ,
ಹೌದ್ ಹೌದಲ್ಲ.
ಹಂಗಿಟ್ಟಾರ ಪರಮಾತ್ಮ.
ಅದು ಯಾವ ಜಾಗದಾಗ ಐತಿ?
ಹಾ ಹಾ
ಹೌದು.
ಮತ್ತ ಇದು ಅಲ್ಲಾರ್ದನ ಈ ಶರೀರಕ್ಕೆ ಮೊದಲು ಏನೈತಪ್ಪ ಅಂದ್ರೆ ಯವಣಿ ಇದ್ದಿದ್ದಿಲ್ಲ.
ಹಾ ಮತ್ತೇನಾಕದ್ರಪ್ಪ? ಹಾ ಹಾ ಯವನಿ ಇದ್ದಿದ್ದಿಲ್ಲ.
ಯವಣಿ ಇದ್ದಿದ್ದಿಲ್ಲ. ಈ ಯವಣಿವನ್ನ ಆಕಾರ ಮಾಡಿದವರು ಯಾರು?
ಹಾ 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 ಯಾರು ಮಾಡ್ಯಾರ?
ಅವ್ರ ಹೆಸರು ಏನು?
ಹೌದ್ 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 ಹೌದ್.
ಪ್ರಥಮದಾಗಿ ಯಾರಿಗೆ ಕೊರದ ಕೆರಿಂದ ಅಗಲ ಮಾಡಿದರು?
ಹಾ ಹಾ ಅಗಲ ಮಾಡಿದ್ರು.
ನೋಡೋಣ, ತನ್ನ ಶರೀರದೊಳಗಿಂದ ಕೇಳಿ, ಶರೀರದೊಳಗಿಂದ ಬಿಡುಗಡೆ ಮಾಡಿ ಹೇಳ ನೋಡೋಣ ಏನೇನ್ ಹೇಳ್ತಾಳ.
ಹಾ ಹೇಳ್ತಾಳ ಹೇಳ್ತಾಳ ಬರ್ಲಾತಾಳ ಆಕಿನು.
ಹುಡುಗಿ ಹದಗೆಟ್ಟ ಹಾಡ ಬ್ಯಾಡು ನಡತೆಲ್ಲ ಎಷ್ಟ ಹೇಳಲೆ ಹಗಲೆಲ್ಲ. ವಿದ್ಯಾ ಹದಗೆಟ್ಟ ಹಾಡ ಬ್ಯಾಡ ನಡತೆಲ್ಲ ಎಷ್ಟ ಹೇಳಲೆ ಕೊಲ್ಲಮ ಕೊಲ್ಲ.
ಹೇಳಲೆ ಹುಡುಗಿ ಹದಗೆಟ್ಟ ಹಾಡಬ್ಯಾಡ ನಡತೆಲ್ಲ ಎಟ್ಟ ಹೇಳಲೆ ಕೊಲ್ಲ ಹುಡುಗಿ ಹದಗೆಟ್ಟ ಹಾಡಬ್ಯಾಡ ನಡಜಲ್ಲ ಎಟ್ಟ ಹೇಳಲಿ ಕೊಲ್ಲಮ ಕೊಲ್ಲ.
ಬೆಳಗಾವ ಜಿಲ್ಲಾಕ ಅತನೇ ಓರ ಪ್ರಬಲ. ಬೆಳಗಾವ ಜಿಲ್ಲಾಕ ಅತನೇ ಓರ ಪ್ರಬಲ. ಅಲ್ಲಿ ಸಿದ್ದೇಶ್ವರ ವಸ್ತಿ ಐತಿ ಬೆನ್ನ. ಬೆಳಗಾವ ಜಿಲ್ಲಾಕ ಅತನೇ ಓರ ಪ್ರಬಲ. ಸಿದ್ದೇಶ್ವರ ಧೈರ್ಯ ಐತಿ ನನ್ನ ಮ್ಯಾಲ. ವಾಸುದೇವ ಹೇಳಣ ಕುಲ ಉತ್ತರ ಹೇಳ ಮೊದಲ.
ಹೌದು ಹೌದಪ್ಪ.
ವಾಸುದೇವ ಹೇಳಣ ಕುಲ ಉತ್ತರ ಹೇಳ ಮೊದಲ. ಉತ್ತರ ಹೇಳಲಿದ್ರ ಕಂಬಗಿ ಸುರೇಶ ಬಿಡೋದಿಲ್ಲ.
ಆಯಟ ಹೇಳಲಿ ಕೊಲ್ಲಮ ಕೊಲ್ಲ ಹುಡುಗಿ ಹದಗೆಟ್ಟ ಹಾಡುವುದೆಲ್ಲ ನಡೆದೆಲ್ಲ ಎಟ್ಟ ಹೇಳಲಿ ಕೊಲ್ಲಮ ಕೊಲ್ಲ ಹುಡುಗಿ ಹದಗೆಟ್ಟ ಹಾಡುವುದೆಲ್ಲ ನಡೆದೆಲ್ಲ ಎಟ್ಟ ಹೇಳಲಿ ಕೊಲ್ಲಮ ಕೊಲ್ಲ.
ಹದಗೆಟ್ಟ ಹಾಡ ಬ್ಯಾಡ.
ನೆಲ್ಲ ನಡೆದೆಲ್ಲ.